ಹಲೋ ವೀಕ್ಷಕರೇ, welcome back to the new video. ಹೊಸ ದಿವಸ, ಹೊಸ ರಿಯಾಕ್ಷನ್ಸ್, ಹೊಸ ಮುಖಗಳು. ಸೊ ಇವತ್ತಿನ ಪಬ್ಲಿಕ್ ರಿಯಾಕ್ಷನ್ಸ್ ಪಾರ್ಟ್ 4. ಸೊ ಇದು ನಾಲ್ಕನೇ ವಿಡಿಯೋ ಅನ್ಸುತ್ತೆ ನಮ್ಮ ಚಾನಲಲ್ಲಿ ಬರ್ತಾ ಇರೋದು ಪಬ್ಲಿಕ್ ರಿಯಾಕ್ಷನ್ಸ್. ಸೊ ಪ್ರತಿ ದಿವಸ ಒಂದೊಂದು ಪಬ್ಲಿಕ್ ರಿಯಾಕ್ಷನ್ ವಿಡಿಯೋ ಬಂದೇ ಬರುತ್ತೆ. ಯಾಕಂದ್ರೆ ಈ ವೀಕ್ ಇದೇನು ಫಿನಾಲೆ ವೀಕ್ ಅಲ್ವಾ? ಸೊ ಈ ಫಿನಾಲೆ ವೀಕಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನ್ ನಡೆಯುತ್ತೆ ಅಂತ ಪ್ರತಿ ನಿಮಿಷನೂ ಪ್ರತಿ ದಿನಾನು ಹೊಸ ಹೊಸ ಕುತೂಹಲ, ಹೊಸ ಹೊಸ ಒಪಿನಿಯನ್ಸ್ ಜನದ ಆಚೆ ಬರ್ತಾ ಇರುತ್ತೆ. ಸೊ ಅದರಲ್ಲಿ ಇವತ್ತಿನ ಒಂದು ಒಪಿನಿಯನ್ ಬರ್ತಿದೆ. ಸೊ ಈ ಪಬ್ಲಿಕ್ ರಿಯಾಕ್ಷನ್ ಬಂದು ನೀವು ನೋಡ್ದಂಗೆ ಬಿಗ್ ಬಾಸ್ ಸೀಸನ್ 10 ಗೆಲ್ಲೋದು ಯಾರು, ಪ್ರತಾಪ್, ಕಾರ್ತಿಕ್, ವರ್ತೂರ್ ಬಗ್ಗೆ ಜನ ಹೇಳಿದ್ದೇನು. ಸೊ ಈ ಪಬ್ಲಿಕ್ ರಿಯಾಕ್ಷನ್ಸ್ ಬಂದು Janashakti News Kannada ಅವರು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ರಿಯಾಕ್ಷನ್ ಕೊಡೋಣ. ಹೇಗಿದೆ ಜನದ ಒಪಿನಿಯನ್, ಯಾರ ಮೇಲೆ ಜಾಸ್ತಿ ಇದೆ, ಯಾರು ಕಾಂಪೋಸಿಷನ್ ಜಾಸ್ತಿ ಇದೆ, ಯಾರಿಗೆ ಜಾಸ್ತಿ ಗೆಲ್ಬೋದು ಓಟ್ಸು ಅಂತ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ದಿವಸ ನಾಟಕ ಅನ್ಕೊಂಡೆ.
ಕಿತ್ತಾಡ್ಕೊ ಪತ್ತಾಡ್ಕೊಂಡ್ ಬಿಗ್ ಬಾಸ್ ಒಳಗಡೆ ಆ ಥರ ಇದು ಮಾಡ್ಕೊಂಡು ಅವರೆಲ್ಲ ಇದ ಇವ್ರು ಒಂಥರ ಡೀಸೆಂಟಾಗಿ ಆಡ್ಕೊಂಡೇ ಅಂತ.
ವಿನಯ್ ಅವರು ಮನೇಲಿ ಒಂದು ಆನೆ ಅಂತಾರೆ.
ಸಂಗೀತ ಕಾರ್ತಿಕ್ನ ಯೂಸ್ ಮಾಡ್ಕೊಂಡು ಇದುವರೆಗೂ ಬಿಗ್ ಬಾಸ್ ಅಲ್ಲಿ ಇದ್ದಾಳೆ, ಅವಳು ಗೆಲ್ಲಬಾರ್ದು.
ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಅಂತ.
ವರ್ತೂರ್ ಸಂತೋಷ್ ಅವರು ವಿನ್ ಆಗಬೇಕು ಅಂತ ನಮಗೆ ತುಂಬಾ ಖುಷಿ ಇದೆ.
ವರ್ತೂರ್ ಸಂತೋಷ್ ವಿನ್ ಆಗ್ಬೇಕು.
ವರ್ತೂರ್ ಅವರು.
ಕಾರ್ತಿಕ್ ಅವರು ಗೆಲ್ಬೇಕು, ಚೆನ್ನಾಗಿ ಆಡ್ತಾರೆ ಆಟ.
ಕಾರ್ತಿಕ್ ಇಲ್ಲ ಅಂದ್ರೆ ವಿನಯ್ ವಿನ್ ಆಗ್ಬೇಕು.
ಇಲ್ಲಿ ಯಾರು ಪ್ರತಾಪ್ ಬಗ್ಗೆ ಮಾತಾಡ್ತಾರೆ ಇಲ್ಲ.
ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ಸೀಸನ್ 10 ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗುತ್ತೆ. ಈಗಾಗಲೇ 100 ದಿನಗಳನ್ನು ಪೂರೈಸಿರ್ತಕ್ಕಂಥ ಬಿಗ್ ಬಾಸ್ ನಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಯಾರ್ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ ಅಂತ ಹೇಳಲಾಗುತ್ತೆ. ಮತ್ತೆ ಈಗಾಗಲೇ ಫೈನಲ್ ಲಿಸ್ಟ್ ಕೂಡ ಸಿದ್ಧವಾಗಿದೆ. ಈ ಬಗ್ಗೆ ಬಿಗ್ ಬಾಸ್ ಅನ್ನು ನೋಡ್ತಕ್ಕಂಥ ಪ್ರೇಕ್ಷಕರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು, ಯಾರು ವಿನ್ ಆಗ್ಬೇಕು, ಯಾವ ಕಾರಣಕ್ಕೆ ವಿನ್ ಆಗ್ಬೇಕು ಅನ್ನೋ ಒಂದಷ್ಟು ಮಾಹಿತಿಗಳನ್ನ ನಾವು ಸ್ವತಃ ಬಿಗ್ ಬಾಸ್ ನೋಡ್ತಕ್ಕಂಥ ಪ್ರೇಕ್ಷಕರಿಂದನೇ ಕೇಳಿ ತಿಳ್ಕೊಳ್ಳೋಣ. ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕು?
ನನ್ನ ಪ್ರಕಾರ ಕಾರ್ತಿಕ್ ಇಲ್ಲ ಅಂದ್ರೆ ವಿನಯ್ ವಿನ್ ಆಗ್ಬೇಕು. ಆಕ್ಚುಲಿ ಸಂಗೀತ ಕಾರ್ತಿಕ್ನ ಯೂಸ್ ಮಾಡ್ಕೊಂಡು ಇದುವರೆಗೂ ಬಿಗ್ ಬಾಸ್ ಅಲ್ಲಿ ಇದ್ದಾಳೆ, ಅವಳು ಗೆಲ್ಲಬಾರ್ದು. ಕಾರ್ತಿಕ್ ಇನ್ನೋಸೆಂಟ್ ಆಗಿದ್ದ, ಇವಾಗ ಅವನಿಗೆ ಕ್ಲಾರಿಟಿ ಬಂದಿದೆ. ಸೊ ನನ್ನ ಪ್ರಕಾರ ಕಾರ್ತಿಕೇ ಗೆಲ್ಬೇಕು.
ಬಟ್ ತುಂಬಾ ಲೇಟ್ ಆಗಿ ಬಂತಲ್ವಾ ಕ್ಲಾರಿಟಿ?
ಡ್ರೋನ್ ಪ್ರತಾಪ್ ಸ್ವಲ್ಪ ದಿವಸ ನಾಟಕ ಅನ್ಕೊಂಡೆ, ಅವನ ಬಗ್ಗೆ ನನಗೆ ಕ್ಲಾರಿಟಿ ಇಲ್ಲ, ಸೊ ಅವನ ಬಗ್ಗೆ ಬೇಡ. ನನ್ನ ಪ್ರಕಾರ ವರ್ತೂರ್ ಸಂತೋಷ್ ಓಕೆ, ಬಟ್ ನನ್ನ ಥಾಟು ವಿನಯ್ ಇಲ್ಲಾಂದ್ರೆ ಕಾರ್ತಿಕ್ ಗೆಲ್ಬೇಕು. ಇಬ್ಬರಲ್ಲಿ ಗೆಲ್ಬೇಕು, ಕಾರ್ತಿಕೇ ಗೆಲ್ಬೇಕು. ತನಿಷ್ ಎಲ್ಲ ಗೆಲ್ಲಲ್ಲ. ಚೆನ್ನಾಗಿ ಆಡ್ತಾ ಇದ್ದಾರೆ, ಬಟ್ ಅವ್ರು ಗೆಲ್ಲಲ್ಲ ಅಂತ ನಂಗೆ ಒಪ್ಪಿದೆ, ಬಟ್ ಅಷ್ಟೇ.
ಸರ್, ನಾನು ವರ್ತೂರ್ ಅವ್ರು ಗೆಲ್ಬೇಕು ಅಂತ.
ವರ್ತೂರ್ ಸಂತೋಷ್ ಅವರು.
ಸರ್, ಅವ್ರು ಮಾಡಿರೋ ರೈತರ ಪರವಾಗಿ ನಾನು ರೈತರ ಮಗಾಗಿ ನಾನು ಅವ್ರು ಗೆಲ್ಬೇಕು ಅನ್ಕೊಂಡಿದ್ದೀನಿ. ಅದಕ್ಕೆ ವರ್ತೂರ್ ಸಂತೋಷ್ ಅವ್ರನ್ನ ಗೆಲ್ಬೇಕು ಅನ್ಕೊಂಡಿದ್ದೀನಿ.
ವರ್ತೂರ್ ಅವರು ಅಷ್ಟೇ, ಫಸ್ಟ್ ಡೇ ಇಂದ ಇವತ್ತರೆಗೂ ಚೇಂಜ್ ಆಗಿಲ್ಲ.
ಕೆಲವ್ರದ್ದು ಬೇರೆ ಇರುತ್ತೆ, ನಿಮ್ದು ಬೇರೆ ಇರುತ್ತೆ, ನಂದು ಬೇರೆ ಇರುತ್ತೆ. ಅದೇ ನನ್ನ ಇಚ್ಛೆ ಪ್ರಕಾರ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಅಂತ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಒಂದು ಹಂತಕ್ಕೆ ಬೆಳೀಲಿ ಅಂತ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಇನ್ನೂ ಇವಾಗ ಸ್ಟಾರ್ಟ್ಅಪ್ ಮಾಡ್ಕೊಂಡು ಎಲ್ಲ ನೀಟಾಗಿ ಎಲ್ಲ ಏನೇನು ಕಳಪೆ ಎಲ್ಲ ಇತ್ತೋ ಎಲ್ಲ ಕಳ್ಕೊಂಡು ನೀಟಾಗಿ ಇವಾಗ ಒಂದು ಲೆವೆಲಿಗೆ ಬಂದಿದ್ದಾರೆ. ಅವ್ರ ಮುಂದೆ ಇನ್ನೂ ಮುಂದೆ ಹೋಗಿ ಇನ್ನೂ ಆಲ್ the best ಹೇಳ್ತೀನಿ ಸರ್.
ಕರೆಕ್ಟ್.
ವಿನಯ್ ಅವರು ಅವ್ರನ್ನ ಮನೇಲಿ ಒಂದು ಆನೆ ಅಂತಾರೆ, ಆನೆ ಅಂತಾಗೆ ಹೆಸರು ಇಟ್ಕೊಂತಾರೆ. ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಬರ್ಬೋದು, ಹೇಳಕ್ಕಾಗಲ್ಲ ಸರ್. ನಮ್ಮ ಅನಿಸಿಕೆ ಮಾತ್ರ
ವಿನ್ನರ್ ಯಾರು ಅಂತ ನಾವ್ ಏನು ಗೆಸ್ ಮಾಡಕ್ಕಾಗಲ್ಲ.
ನನ್ನ ಹೆಸರು ರವಿ ಅಂತ ಸರ್.
ಯಾವ ಟೈಮಲ್ಲಿ ಏನಾದ್ರೂ ಚೇಂಜ್ ಆಗುತ್ತೆ.
ಏನಕ್ಕೆ ಗೆಲ್ಬೇಕು ವಿನಯ್?
ಅವರು ಚೆನ್ನಾಗಿ ಆಟ ಆಡ್ತಾರೆ.
ಈಗ ಅವರು ಪ್ರತಾಪ್ ಅವ್ರ ಮೇಲೆಲ್ಲ ಮುಗಿ ಬೀಳ್ತಾ ಇದ್ರು.
ಅವರು ಪ್ರತಾಪ್ ಏನೋ ಗೊತ್ತಿಲ್ಲ, ಅವ್ರು ಯಾವಾಗಲೂ ಹಿಂದೆ ಇರ್ತಾರೆ. ವಿನಯ್ ಅವರು ಗೆಲ್ತಾರೆ, ಸಂಗೀತ.
ಇವ್ರಿಗೆ ಬಿಗ್ ಬಾಸ್ ಅಂದ್ರೇನೆ ಗೊತ್ತಿಲ್ಲ, ಸುಮ್ನೆ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾ ಅಂಗಡಿಯಲ್ಲಿ ಇವ್ರು ಹೋಗ್ಬಿಟ್ಟು ಯಾರು ಗೆಲ್ಬೇಕು ಅಂತ ಕೇಳ್ತಾ ಇದಾರೆ. ಅವ್ರು ಫುಲ್ ಅನ್ಕಾನ್ಶಿಯಸ್ ಆಗಿ ಅಲ್ಲಿ ವಿನಯ್ ಗೆಲ್ಲು, ಅಲ್ಲಿ ಇದು ಅಂತ ಬಂತಲ್ಲ, ಅದಕ್ಕೆ ವಿನಯ್ ಗೆಲ್ಬೇಕು ಅಂತಿದ್ರು. ಪ್ರತಾಪ್ ಅವ್ರ ಬಗ್ಗೆನೇ ಗೊತ್ತಿಲ್ಲ ಅಂತ ಹೇಳ್ತಾವ್ರೆ. ಸೊ ಹೇಳ್ತಾರಲ್ಲ, ಯಾರಾದ್ರೂ ಬಲಿಕ ಬಕ್ರ ಹುಡುಕ್ತಾ ಇರ್ತಾರೆ ಇವ್ರು, ಏನಂತಾರೆ, ಇಂಟರ್ವ್ಯೂ ಮಾಡೋದಕ್ಕೆ, ಅದ್ರಲ್ಲಿ ಇವರೊಬ್ರು.
ಸಂಗೀತ ವಿನಯ್ ಗೆಲ್ಬೋದು. ನಮ್ರತಾ?
ನಮ್ರತ ಗೆಲ್ಲಲ್ಲ.
ತನಿಷಾ?
ಅವ್ರು ಯಾರು ಗೆಲ್ಲಲ್ಲ ಅಂತ ಅನ್ಸುತ್ತೆ.
ಯಾರು ಗೆಲ್ಲಲ್ಲ?
ಗೆಲ್ಲಲ್ಲ.
ಪಾಪ ಬಿಟ್ಬಿಡ್ರಿ ಬೇರೆಯವ್ರಿಗೆ ಹೋಗಿ.
ಸರ್, ನಮಗೆ ವರ್ತೂರ್ ಸಂತೋಷ್ ಅವರು ವಿನ್ ಆಗಬೇಕು ಅಂತ ನಮಗೆ ತುಂಬ ಖುಷಿ ಇದೆ. ಯಾಕಂದರೆ ಅವರು ಸುಮ್ಮ ಹಳ್ಳಿ ಗಾಡಿಯಿಂದ ಬಂದವರು, ಹಳ್ಳಿ ಜನರ ಬಗ್ಗೆ ಹಳ್ಳಿ ಕಾರ್ ಒಡೆಯ ಅಂತ ತುಂಬ ಹೆಸರುವಾಸಿ ಆದವರು. ರೈತರನ್ನು ಮಕ್ಕಳು, ರೈತರ ಬಗ್ಗೆ ತುಂಬ ಒಲವು ಕಾಳಜಿ ಇರೋದ್ರಿಂದ ನಮಗೂ ಅಂಥವ್ರು ವಿನ್ ಆಗಬೇಕು ಅಂತ ತುಂಬ ಖುಷಿ ಇದೆ. ಅವರೇ ವಿನ್ ಆಗಬೇಕು ಅಂತ ನಾವು ಬಯಸ್ತೀವಿ ಸರ್.
ಸಂಗೀತ ಫೈನಲ್ಗೆ ಹೋಗಿದ್ದಾರೆ ಡೈರೆಕ್ಟ್ ನೇರವಾಗಿ.
ಹಾಂ ಹಾಂ ಹೋಗಿರ್ಬೋದು. ಆದರೂ ನಮ್ಮ ಸಂತೋಷ ಅಂದರೆ ವರ್ತೂರ್ ಸಂತೋಷನೇ ವಿನ್ ಆಗಬೇಕು ಅಂತ ನಮಗೆ ತುಂಬ ಆಸೆ ಇದೆ ಸರ್. ನಮಗೆ ಬಿಗ್ ಬಾಸಲ್ಲಿ ಮೈಸೂರಿನ ಖ್ಯಾತ ಉರಗರಕ್ಷಕ ಸ್ನೇಕ್ ಶ್ಯಾಮ್ ಅವರು ವಿನ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅವರಿಗೆ BP sugar patient ಆದ ಒಂದು ಕಾರಣ, ಪ್ರಾಣಿ ಪಕ್ಷಿ ಮೇಲೆ ತುಂಬ ಒಲವು, ಅದನ್ನು ಬಿಟ್ಟಿರ್ದಿರೋಕ್ಕ ಕಾರಣ ಅವರು ಮೊದಲನೇ ವಾರದಲ್ಲೇ ಸ್ಪರ್ಧೆಯಿಂದ ಎಲಿಮಿನೇಟ್ ಆಗಿತ್ತು. ತುಂಬ ಬೇಸರದ ಸಂಗತಿ. ಅವ್ರು ಇರಬೇಕಾಗಿತ್ತು ನಮ್ಮ ಒಂದು ಸಪೋರ್ಟ್. ಯಾಕಂದರೆ ನಾವು ಒಬ್ಬ ಉರಗರಕ್ಷಕರಾಗಿ ನಮ್ಮ ಗುರುಗಳು ಸ್ನೇಕ್ ಶ್ಯಾಮ್ ಅವರು ವಿನ್ ಆಗಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಕಾರಣಾಂತರಗಳಿಂದ ಅವರು ಎಲಿಮಿನೇಟ್ ಆದರು. ಈಗ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವರು ತುಂಬ ಹಳ್ಳಿಕಾರ ಒಡೆಯ, ಜನರ ಬಗ್ಗೆ ತುಂಬ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಅವರು ರೈತರ ಬಗ್ಗೆ ತುಂಬ ಕಾಳಜಿ ಇರೋದ್ರಿಂದ ವರ್ತೂರ್ ಸಂತೋಷ್ ಅಣ್ಣವರು ವಿನ್ ಆಗಲಿ ಅಂತ ನಾವು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಸೊ ನೋಡಿ, ಅದಕ್ಕೆ ಹೇಳೋದು, ನೀವು ಏನೇ ಟಾಸ್ಕ್ ಮಾಡಿ, ನೀವು ಏನೇ ಮಾಡಿ, ಅದು ಮ್ಯಾಟರ್ ಆಗಲ್ಲ. ನಿಮ್ಮ ಪರ್ಸನಾಲಿಟಿ ಬಿಗ್ ಬಾಸ್ ಅಲ್ಲಿ ಯಾವ ಥರ ಇಟ್ಕೊಂಡಿರ್ತೀರಾ, ಸೊ ಅದೇ ಮೈನ್ ಮ್ಯಾಟರ್ ಆಗೋದು. ಫಾರ್ ಎಕ್ಸಾಂಪಲ್, ವರ್ತೂರ್ ಸಂತೋಷ್ ಅವರು ಡೇ 1 ಇಂದ ಇವತ್ತರೆಗೂ ಅವ್ರು ಹೇಗಿದ್ದಾರೋ ಹಾಗೆ ಇದ್ದಾರೆ ಪರ್ಸನಾಲಿಟಿ ಪರವಾಗಿ. ಅವ್ರ ಟಾಸ್ಕ್ಸ್ ಅಲ್ಲಿ ಫುಲ್ 100% ಕೊಟ್ಟು ಎಲ್ಲಾ ಟಾಸ್ಕು ಆಡಿಲ್ಲ, ಒಂದೊಂದು ಅವರೇ ಬೇಕು ಅಂತ ಬಿಟ್ಬಿಟ್ಟಿದ್ದಾರೆ. ಬಟ್ ಅವ್ರ ಪರ್ಸನಾಲಿಟಿ ಡೇ 1 ಇಂದ ಡೇ ಇವತ್ತವರೆಗೂ ಎಲ್ಲೂ ಏನೂ ಕಾಣಿಸ್ತಾ ಇಲ್ಲ. ಸೊ ಗ್ರಾಫ್ ಅದೇ ತರ ಇದೆ. ಸೊ ಅದಕ್ಕೆ ಜನ ವರ್ತೂರ್ ಸಂತೋಷ್ ಅವರನ್ನ ಇಷ್ಟಪಡೋದು. ಎಷ್ಟೋ ಜನ ಹೇಳ್ತಾರೆ ಟಾಸ್ಕ್ ಅಲ್ಲಿ ಕಾಣಿಸ್ಕೊಂಡ್ರೇನೆ ಓಟ್ ಬೀಳೋದು ಅಂತ. ಅವಶ್ಯಕತೆ ಇಲ್ಲ. ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ವರ್ತೂರ್ ಸಂತೋಷ್ ಅವರೇ.
ವರ್ತೂರ್ ಸಂತೋಷ ವಿನ್ ಆಗ್ಬೇಕು. ಅಂದ್ರೆ ಅವರು ಈ ಒಂದು ಹಸುಗಳ ಬಗ್ಗೆ ಒಂದು ಏನು ಹೇಳಿ, ಒಂದು ಹಳ್ಳಿಕಾರು ಅನ್ನೋದು ಒಂದು ಅವರು ತಗ್ಗಿ ಎಲ್ಲ ಜನಗಳಿಗೆ ಗೊತ್ತಾಗೋ ಥರ ಮಾಡಿ ಒಂದಿದು ಅವರೇ ವಿನ್ ಆಗ್ಬೇಕಂತ. ಬೇರೆ ಒಂದು ಏನು ಆ ಥರ ಅವ್ರು ಕಿತ್ತಾಡ್ಕೊ ಪತ್ತಾಡ್ಕೊಂಡು ಬಿಗ್ ಬಾಸ್ ಒಳಗಡೆ ಆ ಥರ ಇದು ಮಾಡ್ಕೊಂಡು ಅವರೆಲ್ಲ ಇವ್ರು ಒಂಥರ ಡೀಸೆಂಟಾಗಿ ಆಡ್ಕೊಂಡು ಅಂತ ಎಲ್ಲ ಇದು ಮಾಡಿದಾರೆ ಅವರು. ಹಾಂ.
ಸರ್, ನಮಗೆ ವರ್ತೂರ್ ಸಂತೋಷ್ ಗೆಲ್ಲಬೇಕು. ಕಾರಣ ಅವರು ರೈತರ ಪರ ಎಲ್ಲ ಓಡಾಡ್ತಾರಲ್ಲ, ಅದಕ್ಕೆ ಗೆಲ್ಬೇಕು ನಮಗೆ ಹಳ್ಳಿಕಾರ್.
ಎಲ್ಲರೂ ವರ್ತೂರ್ ಸಂತೋಷ್ ಅವರೇ.
ಇನ್ನು ಈ ಕಾರ್ತಿಕ್ ಅವರು ಗೆಲ್ಬೇಕು, ಚೆನ್ನಾಗಿ ಆಡ್ತಾರೆ ಆಟ. ಆಮೇಲೆ ಸಂಗೀತ ನಮ್ಗೇನು ಅಷ್ಟು ನೋಡಲ್ಲ ಸಂಗೀತ ಹಂಗೆ. ನಮಗೆ ವರ್ತೂರ್ ಸಂತೋಷ್ ಗೆಲ್ಬೇಕು. ಹ್ಞೂ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಬಂದು ಇವತ್ತಿನ ರಿವ್ಯೂ ಆಗಿತ್ತು. ಸೊ ಆಲ್ಮೋಸ್ಟ್ ಒಂದು ಏಳೆಂಟು ಜನ, 10 ಜನ ಮಾತಾಡಿದ್ದಾರೆ ಈ ವಿಡಿಯೋದಲ್ಲಿ. ಅದ್ರಲ್ಲಿ ಮ್ಯಾಕ್ಸಿಮಮ್ 7, 5-6 ಜನ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಅಂತ ಹೇಳ್ತಿದ್ದಾರೆ. ವರ್ತೂರ್ ಸಂತೋಷ್ ಅವ್ರಿಗೂ ಅಷ್ಟೇ ಆಚೆ ಕಡೆ ತುಂಬಾ ಅಂದ್ರೆ ತುಂಬಾ ಫ್ಯಾನ್ಸ್ ಇದ್ದಾರೆ. ಸೊ ಯಾವ ತರ ಇವ್ರನ್ನ ಸಪೋರ್ಟ್ ಮಾಡ್ತಾರೆ, ಸೇವ್ ಮಾಡ್ತಾರೆ, ಗೆಲ್ಲಿಸ್ತಾರೆ, ಟಾಪ್ ಟು ಕರ್ಕೊಂಡ್ಬರ್ತಾರೆ ಅಂತ ನೋಡ್ಬೇಕಾಗುತ್ತೆ. ಅದು ಬಿಟ್ಟು ಕಾರ್ತಿಕ್ ಅವ್ರಿಗೂ ತುಂಬಾ ಜನ ಸಪೋರ್ಟ್ ಮಾಡೋರಿದ್ದಾರೆ. ಬಟ್ ಯಾರು ಏನೇ ಸಪೋರ್ಟ್ ಮಾಡಿದ್ರು ವೋಟಿಂಗ್ ಲೈನ್ಸ್ ಈಗ ಓಪನ್ ಇದೆ. ನೀವು ಹೋಗಿ ವೋಟ್ ಹಾಕಿ ಅವ್ರನ್ನ ಗೆಲ್ಸಿದ್ರೇನೆ ಅವರು ಫಿನಾಲೆಯಲ್ಲಿ ಯಾರು ಏನು ಅಂತ ಗೊತ್ತಾಗೋದು. ಸೊ ಎಲ್ಲ ನಿಮಗೆ ಬಿಟ್ಟಿದ್ದು, ನಿಮ್ಮ ಫೇವ್ರೆಟ್ ಕಂಟೆಸ್ಟೆನ್ಸಿಗೆ ಹೋಗಿ ವೋಟ್ ಹಾಕಿ ಯಾರು ಗೆಲ್ತಾರೆ ಅಂತ ನೋಡ್ಬೇಕಾಗತ್ತೆ. ಸೊ ಇದರಲ್ಲಿ ಸಂಗೀತ ಅವ್ರಿಗೆ ಮಾತ್ರ ತುಂಬಾ ಸ್ವಲ್ಪ ಕಾರ್ತಿಕ್ ಯೂಸ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ತುಂಬಾ ಜನ ಹೇಳಿದ್ರು ಈ ವಿಡಿಯೋದಲ್ಲಿ. ಅದು ಬಿಟ್ಟು ಪ್ರತಾಪ್ ಅವ್ರ ಬಗ್ಗೆ ಬಿಡಿ, ಅವ್ರ ಬಗ್ಗೆ ಏನು ಮಾತಾಡೋಕೆ ಆಗಲ್ಲ. ಯಾಕಂದ್ರೆ ಅವ್ರದ್ದು ಮಿಕ್ಸ್ಡ್ ಫೀಲಿಂಗ್ಸ್, ಆಚೆ ಒಂಥರ ಇಲ್ಲಿ ಒಂಥರ. ಸೊ ಅವ್ರ ಬಗ್ಗೆ ಏನು ಮಾತಾಡಕ್ಕಾಗಲ್ಲ. ಅದ್ ಬಿಟ್ಟು ಎಲ್ಲ ನೋಡ್ತಾ ಇದ್ರೆ ಸ್ವಲ್ಪ ಜನ ವಿನಯ್ ಅಂದ್ರು, ಸ್ವಲ್ಪ ಜನ ವರ್ತೂರ್ ಅಂದ್ರು, ಹೇಳ್ತಾರಲ್ಲ, ಎಲ್ಲ ಮಿಕ್ಸ್ಡ್ ರಿಯಾಕ್ಷನ್ಸ್ ಬರುತ್ತೆ. ಸೊ ಈ ತರ ರಿಯಾಕ್ಷನ್ಸ್, ಈ ತರ ವಿಡಿಯೋಸ್ ನೋಡಿದಾಗ ನಮಗೂ ಗೊತ್ತಾಗುತ್ತೆ ಯಾರು ಗೆಲ್ಬೋದು, ಯಾರು ಗೆಲ್ಲಲ್ಲ ಅಂತ. ಸೊ ನಾಳೆ ಇನ್ನೊಂದು ಪಬ್ಲಿಕ್ ರಿಯಾಕ್ಷನ್ಸ್ ಜೊತೆ ಬರೋಣ.